ಹಾಯ್ ಫ್ರೆಂಡ್ಸ್, ಇಂದು ನಾವು ನದಿಗಳ ದಡದಲ್ಲಿರುವ ನಗರಗಳ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದನೆಯ ಪ್ರಶ್ನೆ, ಆಗ್ರಾ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ಯಮುನಾ, ಎರಡನೇ ಆಪ್ಷನ್ ಗಂಗಾ, ಮೂರನೇ ಆಪ್ಷನ್ ಮಹಾನದಿ, ನಾಲ್ಕನೇ ಆಪ್ಷನ್ ಗೋದಾವರಿ. ಸರಿಯಾದ ಉತ್ತರ ಯಮುನಾ ನದಿ. ಎರಡನೆಯ ಪ್ರಶ್ನೆ, ಅಹಮದಾಬಾದ್ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ಮಹಾನದಿ, ಎರಡನೇ ಆಪ್ಷನ್ ನೇತ್ರಾವತಿ, ಮೂರನೇ ಆಪ್ಷನ್ ಯಮುನಾ, ನಾಲ್ಕನೇ ಆಪ್ಷನ್ ಸಬರ್ಮತಿ. ಸರಿಯಾದ ಉತ್ತರ ಸಬರ್ಮತಿ. ಮೂರನೆಯ ಪ್ರಶ್ನೆ, ಅಯೋಧ್ಯೆ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ನರ್ಮದಾ, ಎರಡನೇ ಆಪ್ಷನ್ ಸರಿಯು, ಮೂರನೇ ಆಪ್ಷನ್ ಯಮುನಾ, ನಾಲ್ಕನೇ ಆಪ್ಷನ್ ತಪತಿ. ಸರಿಯಾದ ಉತ್ತರ ಸರಿಯೂ ನದಿ. ನಾಲ್ಕನೆಯ ಪ್ರಶ್ನೆ, ಕಲ್ಕತ್ತಾ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ಹುಗ್ಲಿ, ಎರಡನೇ ಆಪ್ಷನ್ ಗಂಗಾ, ಮೂರನೇ ಆಪ್ಷನ್ ಬ್ರಹ್ಮಪುತ್ರ, ನಾಲ್ಕನೇ ಆಪ್ಷನ್ ತಪತಿ. ಸರಿಯಾದ ಉತ್ತರ ಹುಗ್ಲಿ ನದಿ. ಐದನೆಯ ಪ್ರಶ್ನೆ, ಹರಿದ್ವಾರ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ತಪತಿ, ಎರಡನೇ ಆಪ್ಷನ್ ಯಮುನಾ, ಮೂರನೇ ಆಪ್ಷನ್ ಕೃಷ್ಣ, ನಾಲ್ಕನೇ ಆಪ್ಷನ್ ಗಂಗಾ. ಸರಿಯಾದ ಉತ್ತರ ಗಂಗಾ ನದಿ. ಆರನೆಯ ಪ್ರಶ್ನೆ, ಜಂಬಲ್ಪುರ್ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ತಪತಿ, ಎರಡನೇ ಆಪ್ಷನ್ ಯಮುನಾ, ಮೂರನೇ ಆಪ್ಷನ್ ನರ್ಮದಾ, ನಾಲ್ಕನೇ ಆಪ್ಷನ್ ಗಂಗಾ. ಸರಿಯಾದ ಉತ್ತರ ನರ್ಮದಾ ನದಿ. ಏಳನೆಯ ಪ್ರಶ್ನೆ, ದೆಹಲಿ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ತಪತಿ, ಎರಡನೇ ಆಪ್ಷನ್ ಯಮುನಾ, ಮೂರನೇ ಆಪ್ಷನ್ ಮಹಾನದಿ, ನಾಲ್ಕನೇ ಆಪ್ಷನ್ ಗಂಗಾ. ಸರಿಯಾದ ಉತ್ತರ ಯಮುನಾ ನದಿ. ಎಂಟನೆಯ ಪ್ರಶ್ನೆ, ಮಂಗಳೂರು ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ನೇತ್ರಾವತಿ, ಎರಡನೇ ಆಪ್ಷನ್ ಕೃಷ್ಣ, ಮೂರನೇ ಆಪ್ಷನ್ ಮಹಾನದಿ, ನಾಲ್ಕನೇ ಆಪ್ಷನ್ ಗಂಗಾ. ಸರಿಯಾದ ಉತ್ತರ ನೇತ್ರಾವತಿ ನದಿ. ಒಂಬತ್ತನೆಯ ಪ್ರಶ್ನೆ, ಶಿವಮೊಗ್ಗ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ತುಂಗಾ, ಎರಡನೇ ಆಪ್ಷನ್ ಕೃಷ್ಣ, ಮೂರನೇ ಆಪ್ಷನ್ ಗೋಮತಿ, ನಾಲ್ಕನೇ ಆಪ್ಷನ್ ನೇತ್ರಾವತಿ.
ಸರಿಯಾದ ಉತ್ತರ ತುಂಗಾ ನದಿ. ಹತ್ತನೆಯ ಪ್ರಶ್ನೆ, ಅಮರಾವತಿ ನಗರವು ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ಗೋದಾವರಿ, ಎರಡನೇ ಆಪ್ಷನ್ ಕೃಷ್ಣ, ಮೂರನೇ ಆಪ್ಷನ್ ಗೋಮತಿ, ನಾಲ್ಕನೇ ಆಪ್ಷನ್ ನೇತ್ರಾವತಿ. ಸರಿಯಾದ ಉತ್ತರ ಕೃಷ್ಣಾ ನದಿ. ಇದೇ ತರಹದ ಪ್ರಶ್ನೆಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.